Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ಹೆಣ್ಮಕ್ಳಿಗೆ ನೇಲ್ಸ್ನ ತುಂಬ ಚೆನ್ನಾಗಿ ಬೆಳೆಸ್ಕೋಬೇಕು, ಅದಕ್ಕೆ ಕಲರ್ ಕಲರ್ ಆಗಿರುವಂಥ ನೈಲ್ ಪಾಲಿಷ್ ಹಾಕ್ಕೋಬೇಕು, ನೇಲ್ ಆರ್ಟ್ ಮಾಡಿಸ್ಕೋಬೇಕು ಅಂತ ಎಲ್ಲ ಆಸೆ ಇರುತ್ತೆ. ಬಟ್ ಅವ್ರಿಗೆ ನೈಲ್ಸೇ ತುಂಬ ಚೆನ್ನಾಗಿ ಬೆಳೆಯಲ್ಲ. ಸೊ ನಾವು ಮನೆಯಲ್ಲಿ ಈಸಿಯಾಗಿ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಒಂದು ವೀಕಲ್ಲಿ ನಮಗೆ ನೇಲ್ಸ್ ಗ್ರೋತ್ ಚೆನ್ನಾಗಾಗುತ್ತೆ. ಆ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲಿಗೆ ನೈಲ್ ಪಾಲಿಷ್ ಏನಾದರೂ ಹಾಕಿದರೆ ಅದನ್ನು ರಿಮೂವ್ ಮಾಡಿಬಿಟ್ಟು ಒಂದು ಬಟ್ಲಲ್ಲಿ ನೀವು ಉಗುರು ಬೆಚ್ಚಗಿರೋ ಅಂಥ ನೀರನ್ನು ಹಾಕಿ ಅದಕ್ಕೆ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ನಿಮ್ಮ ಬೆರಳುಗಳನ್ನ ಅದರಲ್ಲಿ ಡಿಪ್ ಮಾಡಿ ಇಡಿ. ಒಂದು ಐದು ನಿಮಿಷ ಆಗಬೇಕು. ಒಂದು ಐದು ನಿಮಿಷ ಆದಮೇಲೆ ಅದು ಲೆಮನ್ ರಸ ಹಿಂಡಿರೋ ಅಂಥ ಲೆಮನ್ ಸಿಪ್ಪೆ ಇರುತ್ತಲ್ವ, ಅದರಿಂದನೇ ನಿಮ್ಮ ಉಗುರನ್ನ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಬ್ಯಾಕ್ ಸೈಡು ಇನ್ಸೈಡ್ ಎಲ್ಲ ನೀಟಾಗಿ ನೀವು ಉಜ್ಕೋಬೇಕು. ಯಾಕೆ ಅಂದರೆ ನಮ್ಮ ನೈಲ್ಸ್ನ ತುಂಬ ಉದ್ದ ಬೆಳೆಸಿದಷ್ಟು ಒಳಗಡೆ ಹೋಗಿ ಕೊಳೆ ಎಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ, ಅದು ಫುಲ್ಲು ಬ್ಯಾಕ್ಟೀರಿಯಾ ಥರ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ನಾವೇನಾದರೂ ತಿನ್ನೋವಾಗ ಅಥವಾ ಕಟ್ ಮಾಡೋವಾಗ ಎರಡೂ ಕೈನ ಆದಷ್ಟು ಬಳಸ್ತೀವಿ. ಅಂಥ ಟೈಮಲ್ಲಿ ನಾವು ಸ್ವಲ್ಪ ಹುಷಾರಾಗಿರಬೇಕು. ಕೆಲವೊಂದು ಹೆಣ್ಮಕ್ಳಿಗೆ ಬಲಗೈಯಲ್ಲೂ ನೈಲ್ಸ್ ಬೆಳೆಸೋ ಅಭ್ಯಾಸ ಇರುತ್ತೆ, ಅಂಥವ್ರಂತೂ ಇದನ್ನು ಫಾಲೋ ಮಾಡಲೇಬೇಕು. ಈ ಟಿಪ್ಸ್ನ ನೀವು ಡೈಲಿ ಏನು ಮಾಡಬೇಕಾಗಿರೋ ಹಾಗಿಲ್ಲ, ಫಿಫ್ಟೀನ್ ಡೇಸ್ಗೆ ಒಂದು ಸರ್ತಿ ಮಾಡಿದ್ರೆ ಸಾಕು. ಚೆನ್ನಾಗಿ ಉಜ್ಕೊಂಡಾದ್ಮೇಲೆ ಮಾಮೂಲಿ ನಾವು ಹಲ್ಲುಜ್ಜೋ ಬ್ರಷ್ ಬರುತ್ತಲ್ವ, ಆ ಥರ ಒಂದು ಬ್ರಷ್ನ ತೊಗೊಂಡು ಚೆನ್ನಾಗಿ ನೈಲ್ಸ್ ಒಳಗಡೆ ಎಲ್ಲ ನೀವು ಬ್ರಷ್ ಮಾಡ್ಕೊಳ್ಳಿ. ಆವಾಗ ಒಳಗಡೆ ಇರೋ ಅಂಥ ಕೊಳೆ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಇದ್ರ ಜೊತೆಗೆ ಲೆಮನಿಂದ ಕೂಡ ನಾವು ಕ್ಲೀನ್ ಮಾಡ್ಕೊಂಡಿರ್ತೀವಲ್ವ, ಸೊ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದು ಕೂಡ ಹೊರಗಡೆ ಬಂದ್ಬಿಟ್ಟಿರುತ್ತೆ. ಚೆನ್ನಾಗಿ ನೀವು ಬ್ರಷ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೇಕು ಒಳಗಡೆ ಹೊರಗಡೆ ಎಲ್ಲ. ನಾನು ಇದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಕ್ಲಿನಿಕ್ ಪ್ಲಸ್ ಶಾಂಪು ತೊಗೊಂಡೆ ಒಂದು ಅರ್ಧ. ನಿಮ್ಮ ಹತ್ರ ಯಾವ ಶಾಂಪು ಇದ್ದರೆ ಅದೇ ತೊಗೊಳ್ಳಿ, ಕ್ಲಿನಿಕ್ ಪ್ಲಸ್ಸೇ ತೊಗೋಬೇಕು ಅಂತ ಎಲ್ಲ ಏನೂ ಇಲ್ಲ. ತುಂಬ ಜನ ಬಲಗೈಯಲ್ಲೂ ನೈಲ್ಸ್ ಬೆಳೆಸ್ತೀರಲ್ವ, ಅವರಂತೂ ತುಂಬ ಚೆನ್ನಾಗಿ ಬಲಗೈನ ಕ್ಲೀನ್ ಮಾಡ್ಕೊಳ್ಳಿ. Because ನಾವು ಊಟ ಮಾಡೋದೇ ಬಲಗೈಯಿಂದ ಅಲ್ವಾ, ನಮಗೇನೂ ತೊಂದರೆ ಆಗಬಾರ್ದು ಅಂತ ಹೇಳಿ. ಸ್ವಲ್ಪ ಜನಕ್ಕೆ ಗ್ರೋತ್ ಏನೋ ಚೆನ್ನಾಗೇ ಆಗ್ತಾ ಇರುತ್ತೆ, ಆದರೆ ಮಧ್ಯ ಮಧ್ಯದಲ್ಲಿ ಕಟ್ ಆಗೋದು ಮತ್ತು ಸೀಳ್ ಸೀಳ್ ಥರ ಎಲ್ಲ ಬಿಟ್ಕೊಬಿಡೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಈ ಥರ ನಾವು ಫಿಫ್ಟೀನ್ ಡೇಸ್ಗೆ ಒಂದು ಸರ್ತಿ ನೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ನೈಲ್ಸ್ ಇರೋ ಅಂಥ ಒಂದು ಪ್ಲೇಸ್ ಎಲ್ಲ ಫುಲ್ಲು ಮಾಯ್ಶ್ಚರೈಸ್ ಆಗಿ ಇರುತ್ತೆ. ಸೊ ಆದಷ್ಟು ನಮಗೆ ನೈಲ್ಸ್ ಮಧ್ಯದಲ್ಲಿ ಕಟ್ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಚೆನ್ನಾಗಿ ನಮಗೆ Nails growth ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಫಿಫ್ಟೀನ್ ಡೇಸ್ಗೆ ಒಂದು ಸರ್ತಿ ಆಗಲಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಆದರೂ ನೀವು ಮಾಡ್ಕೊಳ್ಳಿ. ಆದರೆ ಉಗುರು ಮಾತ್ರ ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರಿ. ಸ್ನಾನ ಮಾಡೋವಾಗ ನೀವು ಒಂದು ಬ್ರಷಲ್ಲಿ ಸ್ವಲ್ಪ ಶಾಂಪೂ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೊಂಡ್ರೆ ಸಾಕು. ನೆಕ್ಸ್ಟು ಎಲ್ಲರೂ ಮನೇಲೂ ನೈಲ್ ಕಟರ್ ಅಂತೂ ಇದ್ದೇ ಇರುತ್ತೆ. ಅದರಲ್ಲಿ ಈ ಥರ ನೈಲ್ ಶೇಪರ್ ಕೂಡ ಇರುತ್ತೆ, ನೈಲ್ ಕ್ಲೀನರ್ ಕೂಡ ಇರುತ್ತೆ.
ಕೆಲವೊಬ್ಬೊಬ್ರಿಗೆ ಗೊತ್ತಿರಲ್ಲ ಅದು ಏನು ಅಂತ, ಒಬ್ಬೊಬ್ರಿಗೆ ಗೊತ್ತಿರುತ್ತೆ. ಇದಕ್ಕೆಲ್ಲ ನೈಲ್ ಶೇಪರೇ ತೊಗೋಬೇಕು ಅಂತ ಏನಿಲ್ಲ. ಈ ಥರ ನೈಲ್ ಕಟರಲ್ಲಿ ಇರುತ್ತಲ್ವ ಶೇಪರ್, ಅದರಿಂದ ನೀವು ನಿಮಗೆ ಯಾವ ಥರ ಬೇಕೋ ಆ ಥರ ಸ್ವಲ್ಪ ಶೇಪ್ನ ರೆಡಿ ಮಾಡಿಕೊಂಡು ಒಳಗಡೆ ಏನಾದರೂ ಡಸ್ಟ್ ಇದ್ದರೆ ಅದೆಲ್ಲ ನೆಂದಿರುತ್ತೆ, ಅದ್ರ ಕೊನೆ ಇರುತ್ತಲ್ವ ನೈಲ್ ಶೇಪರ್ ಕೊನೆಯಲ್ಲಿ ಸ್ವಲ್ಪ ಶಾರ್ಪಾಗಿರುತ್ತೆ. ಅದನ್ನು ಉಗುರು ಒಳಗಡೆ ಏನಾದರೂ ನಮಗೆ ಡಸ್ಟ್ ಇದ್ದರೆ ಅದು ನಾವು ಕ್ಲೀನ್ ಮಾಡ್ಕೊಳ್ಳೋಕೆ ಚೆನ್ನಾಗಿ ನೆಂದಿರುತ್ತೆ. ನಾವು ಈಸಿಯಾಗಿ ಅದನ್ನು ಅದ್ರ ಕೊನೆಯಿಂದ ತೆಗೆದ್ರೆ ರಿಮೂವ್ ಆಗಿಬಿಡುತ್ತೆ. ಆವಾಗ ನಮಗೆ ಇನ್ನೂ ಚೆನ್ನಾಗಿ ಅಂದರೆ ನೈಲ್ಸ್ ಫುಲ್ಲು ಕ್ಲೀನ್ ಆದಂಗೆ ನಮಗೆ ಒಂಥರ ಫೀಲ್ ಆಗ್ತಾ ಇರುತ್ತೆ. ಈ ಥರ ನೀವು ಶೇಪ್ ಮಾಡ್ಕೊಂಡಾದಮೇಲೆ ನಾನು ಟಿಶ್ಯೂ ಪೇಪರ್ನ ಯಾಕೆ ತೊಗೊಂಡೆ ಅಂದರೆ ಕೆಳಗಡೆ ಎಲ್ಲ ಬೀಳಬಾರ್ದು, ಸ್ವಲ್ಪ ನೀಟಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಟಿಶ್ಯೂ ಪೇಪರ್ ಮೇಲೆ ಈ ಥರ ನೀಟಾಗಿ ನಾನು ನೇಲ್ಸ್ನ ಶೇಪ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಮೇಯ್ನ್ ಟಿಪ್ಸ್ ಏನಪ್ಪ ಅಂತ ಅಂದರೆ, ನೈಲ್ಸು ಮಂಗಳವಾರ ಶುಕ್ರವಾರ ಕಟ್ ಮಾಡಬಾರ್ದು, ಮಿಕ್ಕಿದ್ದೆಲ್ಲ ದಿನ ಕಟ್ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಶನಿವಾರ ಕಟ್ ಮಾಡಬೇಡಿ, ಶನಿವಾರ ಕಟ್ ಮಾಡಿದ್ರೆ ಸಾಲ ತುಂಬ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದೊಂದು ಟಿಪ್ಸ್ ಆಗಿ ಫಾಲೋ ಮಾಡಿ. ಮಂಗಳವಾರ, ಶುಕ್ರವಾರ, ಶನಿವಾರ ಯಾವುದೇ ಕಾರಣಕ್ಕೂ ನೀವು ನೇಲ್ಸ್ನ ಕಟ್ ಮಾಡ್ಕೋಬೇಡಿ. ನೆಕ್ಸ್ಟು ಒಂದು ಬಟ್ಲಲ್ಲಿ ನಾನು ಬೆಳ್ಳುಳ್ಳಿನ ತಗೊಂಡು, ಅಂದರೆ ಒಂದು ಬೆಳ್ಳುಳ್ಳಿಯಷ್ಟು ಅದನ್ನು ಜಜ್ಕೊಂಡಿದ್ದೀನಿ. ಜಜ್ಜಿಬಿಟ್ಟು ಅದಕ್ಕೆ ಒಂದು ಫೈವ್ ಟು ಟೆನ್ ಡ್ರಾಪಸ್ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಟನ್ ಬರುತ್ತೆ ಅಲ್ವಾ ನಮಗೆ ನಾರ್ಮಲಾಗಿ ಎಲ್ಲದಕ್ಕೂ ಯೂಸ್ ಮಾಡುವಂಥ ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ ಕಾಟನ್, ಅಂದರೆ ಹತ್ತಿ. ಹತ್ತಿನ ತಗೊಂಡು ನಾವು ಚೆನ್ನಾಗಿ ಇವಾಗ ಎಲ್ಲೆಲ್ಲಿ ನಾವು ಕ್ಲೀನ್ ಮಾಡ್ಕೊಂಡಿದ್ವೋ ಉಗುರು ಸುತ್ತ, ಅಂದರೆ ಬ್ಯಾಕ್ ಸೈಡ್ ಬರೀ ಉಗುರು ಸುತ್ತ ಅಂದರೆ ಉಗುರು ಮಾತ್ರ ಅಲ್ಲ, ಇದು ಸೈಡು ಫುಲ್ಲು ಉಗುರು ಎಲ್ಲೆಲ್ಲಿಂದ ನಮಗೆ ಬೆಳೆಯುತ್ತೆ ಅಲ್ಲೆಲ್ಲ ಚೆನ್ನಾಗಿ ರಸನ ನಾವು ಅದಕ್ಕೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ನಮ್ಮ ಉಗುರುಗಳನ್ನ ನಾವು ಚೆನ್ನಾಗಿ ಬೇಗ ಫಾಸ್ಟಾಗಿ ಗ್ರೋತ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದು ಸ್ಮೆಲ್ ಬರುತ್ತೆ ಅಂತ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಸ್ಮೆಲ್ ಬಂದರೂ ಕೂಡ ನಮಗೆ ನೇಲ್ಸ್ ಚೆನ್ನಾಗಿ ಬೆಳಿಬೇಕು, ಮಧ್ಯ ಮಧ್ಯದಲ್ಲಿ ಕಟ್ಟಾಗಬಾರ್ದು, ಫಾಸ್ಟಾಗಿ ಬೆಳಿಬೇಕು ಅಂತ ಅನಿಸಿದ್ರೆ ಈ ಥರ ಮಾಡಿ. ಇದರಲ್ಲಿ ನಿಂಬೆಹಣ್ಣಿನ ರಸ ಕೂಡ ನಾವು ಆ್ಯಡ್ ಮಾಡಿರೋದ್ರಿಂದ ನಮಗೆ ಅಷ್ಟೊಂದೇನು ಸ್ಮೆಲ್ ಬರುತ್ತೆ ಅಂತ ಏನು ಅನಿಸಲ್ಲ. ಹಾಗೂ ನಿಮಗೆ ಸ್ಮೆಲ್ ಅನಿಸಿದ್ರೆ ಒಂದು ಸ್ವಲ್ಪ ಯಾವ್ದಾದ್ರು ಶ್ಯಾಂಪೂಯಿಂದನೋ ಸೋಪಿಂದನೋ ಒಂದು ಸರ್ತಿ ಹ್ಯಾಂಡ್ ವಾಶ್ ಮಾಡ್ಕೊಬಿಡಿ, ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಈ ಥರ ನೀಟಾಗಿ ನೀವು ಕ್ಲೀನ್ ಮಾಡ್ಕೊಂಡಾದಮೇಲೆ ಒಂದು ಐದು ನಿಮಿಷ ಬಿಡಿ, ಅದು ಒಣಗೋಗುತ್ತೆ. ಒಣಗಿಬಿಟ್ಟು ಆದಮೇಲೆ ನೀವು ಹ್ಯಾಂಡ್ ವಾಶ್ನ ಚೆನ್ನಾಗಿ ಮಾಡ್ಕೊಳ್ಳಿ. ತಣ್ಣೀರಿಂದ ಆದರೂ ಮಾಡ್ಕೋಬೋದು ಅಥವಾ ಬಿಸಿನೀರಿಂದ ಆದರೂ ಮಾಡ್ಕೊಳ್ಬೋದು. ಅದು ಒಣಗಿದ್ಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕೈನ ಒರೆಸ್ಕೊಳ್ಳಿ. ಒರೆಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಯಾವುದಾದ್ರೂ ವ್ಯಾಸ್ಲಿನ್ ಇದ್ದರೆ, ಪೆಟ್ರೋಲಿಯಂ ಜೆಲ್ ಬರುತ್ತಲ್ವ ಅದು, ವ್ಯಾಸ್ಲಿನ್ ಇಲ್ಲ ಅಂದರೆ ಮಾಮೂಲಿ ಬಾಡಿ ಲೋಷನೇ ಹಚ್ಕೊಂಡು ನೆಕ್ಸ್ಟು ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೈಲ್ ಪಾಲಿಷ್ ಹಾಕ್ಕೊಳ್ಳಿ ನೀವು. ಈ ಥರ ನಮ್ಮ ಉಗುರುಗಳನ್ನ ನಾವು ಈಸಿಯಾಗಿ ಮನೇಲೇ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಫಾಸ್ಟಾಗಿ ನಮ್ಮ ನೈಲ್ಸ್ನ ನಾವು ಬೆಳೆಸ್ಕೋಬಹುದು. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.